ಎಲ್ರಿಗೂ ಸುಸ್ವಾಗತ. Welcome back to my YouTube channel. Actually ಈ ಫೋನ್ನ ತೇಜ ಅವರು ವರುಣಿಂದ ತೆತ್ತಿದ್ರು. ಸೊ ಇವಾಗ ನಾನು ತೇಜಸ್ಸಿಂದ ಫೋನ್ನ ತಗೊಂಡು ಹಾ
ಹಾ, ಹೇಳು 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 ಹೇಳು. ಬರ್ತಾ ಇಲ್ಲ ಅಲ್ಲ ನಿನಗೆ ಅಂದ್ರೆ ಬರಲ್ಲ, ಬೇರೆಯವ್ರಿಗೂ ಬಂದ್ಬಿಡುತ್ತೆ ನಿನ್ ಬಾಯಲ್ಲಿ. ದೇಪಿದ್ದು ಇದು ದೇಪಿದ್ದೆ, ಹೋಗ್ ನಾಷ್ಟ ಮಾಡ್ಬಿಡಲ್ಲ ಸುಮ್ನೆ.
ಇದು ಸ್ವಲ್ಪ ಓವರ್ ಆಗಿ ಮಾತಾಡ್ದೆ. ಆಕ್ಚುಲಿ ಫೋನ್ ಇವನು ಯೂಸ್ ಮಾಡ್ತಿದ್ದೆ, ಇವಾಗ ನಾನು ಕಿತ್ಕೊಂಡು ನಾನು ವ್ಲಾಗ್ ಮಾಡ್ತಾ ಇದ್ದೀನಿ.
ಇದು ಅಲ್ಲ, ವಿಷಯ ಯಾವಾಗ ಸ್ವಂತ ವಿಚಾರಕ್ಕೆ ಬರುತ್ತೋ ಅವಾಗ ಒಳ್ಳೊಳ್ಳೆ ಪದಗಳು ಬರ್ತವೆ.
ಏನಿಲ್ಲ, ಯಾವಾಗಲೂ ಒಂದೇ ಪದನೇ ಬರೋದು.
ಹ್ಮ್.
ಅವನು ಕಿವಿ ಕೇಳಿಸಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗಲ್ಲ. ಇವತ್ತು ನಮ್ಮ ಅಪ್ಪ ಅಮ್ಮ ನಮ್ಮ ಮನೆಯವ್ರದ್ದೆಲ್ಲ ಕನಸು ನೆರವೇರಿದ ದಿನ. Because ನಾವು ಇವತ್ತು ಗೃಹ ಪ್ರವೇಶ ಮಾಡ್ತಾ ಇದ್ದೀವಿ. ಆ್ಯಂಡ್ ಇವಾಗಲೇ ಮನೆಯೆಲ್ಲ ತೋರಿಸಲ್ಲ, because ಇನ್ನೊಂದು ಓಮ್ ವ್ಲಾಗ್ ಅಂತ ಏನಾದರೂ ಮಾಡ್ತೀನಿ. ಇವಾಗ ನಮ್ಮ ರಿಲೇಟಿವ್ಸ್ ಎಲ್ಲ ಬಂದಿದ್ದಾರೆ. ಹಾಂ, ಇವರು ನನ್ನ ಚಿಕ್ಕಮ್ಮ. ಇವರು ನನ್ನ ಮೇಲೆ ಆವಾಜ್ ಆಗ್ತಿದ್ದಾರೆ, ಸೊ ಈ ಕ್ಲಿಪ್ನ ಕಟ್ ಮಾಡ್ತಾ ಇದ್ದೀನಿ. ಹಾಂ, ಇವರು ನನ್ನ ಚಿಕ್ಕಮ್ಮನೆ, ನನ್ನ ತಂಗಿ.
ತಂಗಿ ಚಿಕ್ಕಮ್ಮ.
ಇವರು ನಾ ಪ್ರತಿ ವ್ಲಾಗಲ್ಲೂ ನೋಡಿರ್ತೀರಾ. ನಮ್ಮ ಅತ್ತೆ, ಇದು ಗಂಗಜ್ಜಿ. ಹಾಯ್ ಮಾಡು, ಹಾಯ್ ಮಾಡಲಿ.
ಹಾಯ್ ಹಾಯ್ ಹಾಯ್.
ಓಕೆ, ನಾನು ಮಿಸ್ ಮಾಡ್ಕೊಂಡು ಮೇಡಮ್ ಹಾಯ್ ಮಾಡು. ಸೊ ಯಾ, ಎಲ್ರೂ ನಾನು ಆಲ್ರೆಡಿ ಪರಿಚಯ ಮಾಡಿಸಿದ್ದೀನಿ. ನಾನು ಆ್ಯಕ್ಚುಲಿ ಎಲ್ಲ ಮನೆ ತೋರಿಸ್ತಾ ಇದ್ದೀನಿ ನಿಮಗೆ. ಇವಾಗ ನನ್ನ ಕೈಗೆ ಮೆಹಂದಿ ಹಾಕೊಂಡಿದ್ದೀನಿ. ಏಮನ್ ಸ್ವಲ್ಪ ಫೋನ್ ಇಟ್ಕೊಳ್ಳೋ. ಫೋನ್ನ ನನ್ನ ತಮ್ಮನ ಕೈಲಿ ಇಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಮೆಹಂದಿ ನಾನೇ ಹಾಕೊಂಡಿರೋದು. ಹೆಂಗಿದೆ? ಆ ಸಾರಿ, ಇದು ನಾನು ಹಾಕೊಂಡಿರೋದು. ಮತ್ತೆ ಈ ಮೆಹಂದಿ ಬಂದು ನನ್ನ ಚಿಂಟು ಹಾಕಿದ್ದು, ಸೊ ಇವಳು ಹಾಕಿದ್ದು, ಇದು ನಾನು ಹಾಕೊಂಡಿದ್ದು. ಮತ್ತೆ ಇನ್ನೂ ತುಂಬ ಕೆಲಸಗಳಿದೆ, ಮಾಡಿಕೊಂಡು ಆಮೇಲೆ ನಿಮ್ಗೆ ಸಿಗ್ತೀನಿ. ಓಕೆ. ಸೊ ಯಾ, ಚಂದ ರೆಡಿಯಾಗಿ ನಾನು ಮತ್ತೆ ನನ್ನ ಕುಟುಂಬದವರು ದೇವ್ರನ್ನ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಡೀ ಹೆಂಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡೋದು ನನ್ನ ತಮ್ಮ. ನಾನು ವ್ಲಾಗ್ ಮಾಡೋಕ್ಕೆ ನೆಮ್ಮದಿಯಾಗಿ ಇವರೆಲ್ಲ ಬಿಡ್ತಾ ಇಲ್ಲ. ಇವ್ರು ಇವ್ರು ಇವರು ಇವ್ರು ನೆಮ್ಮದಿಯಾಗಿ ಬಿಡ್ತಾ ಇಲ್ಲ.
ಪ್ರಿನ್ಸಿಪಲ್ ಸರ್, ಏ ನಮ್ ಪ್ರಿನ್ಸಿಪಲ್ ಸರ್ ಇವರು.
ಇವರು
ಅಲ್ಲ, ಏನಮ್ಮ ನೀನು ಇವಾಗ್ಲು?
This this is my principal.
ನಮ್ಮಪ್ಪ ಮಂಜಾನ ಹೋಗ್ತಿದ್ದಾರೆ ದೇವಸ್ಥಾನಕ್ಕೆ. ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಕಳಶ ಹೊತ್ಕೊಂಡು ಅರೆಯವ್ರು ಬರ್ತಾರೆ. ತುಂಬಾ ಗಾಳಿ ಇದೆ. ಅದಕ್ಕಿಂತ ಫಸ್ಟ್ ಆಗಿ ನಾನು ಹೆಂಗ್ ಕಾಣ್ತಾ ಇದ್ದೀನಿ ಅಂತ ನೀವು ಕಮೆಂಟ್ ಅಲ್ಲಿ ತಿಳಿಸಿ ಮರಿಬೇಡಿ. ಬೇಗ ಬಂದಿದ್ದಾರೆ ನಂದನ್ ಅವರು, ಶೆಟ್ಟಿ ಅವರು ತುಂಬಾ ಬೇಗ. ನಾನು ರೆಡಿ ಮಾಡ್ತೀನಿ ಅಂದ್ಬಿಟ್ಟು ನಾನು ರೆಡಿ ಆದ್ಮೇಲೆ ಬಂದು ಅವ್ರು ರೆಡಿ ಆಗಿದ್ದಾರೆ.
ನಾವು ಪ್ರಾಮಿಸ್ ಮಾಡಿ
ಬರೀ ಇವಳನ್ನ ನನ್ನ ಬ್ಲಾಗಲ್ಲಿ ತುಂಬಾ ಕಡಿಮೆ ನೋಡಿರ್ತೀರ. ಇವಳ ಹೆಸರು ನಂದನ ಅಂತ. ಆ ಇಂಟ್ರೋವರ್ಟ್.
ನಾನು ತುಂಬಾ ನೋಡ್ಬಿಟ್ಟಿದ್ದೀರಲ್ಲ ನಾನು, ಅದಕ್ಕೆ ಮರ್ಯಾದೆ ಇಲ್ಲ ನನಗೆ. ಸೊ ಇವಳು ನನ್ನ ಈ ತರ ನನ್ ಜೊತೆ ಇದ್ರೆ ಫುಲ್ ಸಂಸ್ಕಾರವಾಗಿರ್ತಾರೆ. ಇವಳು ನಂದು ಹಿಡಿಬೇಕು, ನಾನು ಇವಳು ಫೋಟೋ ಹಿಡಿಬೇಕಂತೆ. ಫೋಟೋ ಬಾಂಬಿಂಗ್ ಆಗ್ತಾ ಇದೆ ಇಲ್ಲಿ.
ಮೆಮೊರೀಸ್ಗಂತ ಒಂದೆರಡು ಫೋಟೋ ಇಟ್ಕೊಳ್ಳೋಣ ಅನ್ಕೊಂಡೆ, ಆದ್ರೆ ಹೆಂಗೆ ಫಿಲ್ಟರ್ ಇಲ್ದಿರೋ ಹುಡುಗಿರ್ ಫೋಟೋ ಇರಲ್ವೋ ಹಂಗೆ ನನ್ ಜೊತೆ ನಾ ಇಲ್ದಿರೋ ಫೋಟೋ ಅಂತೂ ನನ್ಗೆ ಇಟ್ಕೊಳಕ್ ಆಗಿಲ್ಲ.
ಇವತ್ತು ಟೈಮ್ ಇಲ್ಲ, ನಮ್ಮ ಮನೇನ ಹೊರಗಡೆಯಿಂದ ನಿಮಗೆ ತೋರಿಸ್ತೀನಿ. ಸೊ ಇದು ನಮ್ಮ ಮನೆ. ಯಾವತ್ತಾದ್ರೂ ಒಂದಿನ ಹೋಮ್ ಟೂರ್ ಮಾಡೇ ಮಾಡ್ತೀನಿ, ಅವಾಗ ನಮ್ಮ ಮನೆ ಒಳಗಡೆ ಹೆಂಗಿದೆ ಅಂತ ನಿಮಗೂ ತೋರಿಸ್ತೀನಿ. ಸೊ ಅಲ್ಲಿಂದನೇ ಬ್ಲೆಸ್ಸಿಂಗ್ಸ್ ಮಾಡಿ ಆಯ್ತಾ. ನಮ್ಮ ಕಲಶಗಳು ರೆಡಿ ಆಗಿದೆ. ಅಕ್ಕ ಎಲ್ಲರಿಗೂ ಕಾಫಿ ಮಾಡಿಕೊಡ್ತಿದ್ದಾರೆ. ಇಬ್ರು ಅಲ್ಲಿ ಕುತ್ಕೊಂಡು ಹರಟೆ ಹೊಡಿತಾ ಅವ್ರೆ. ಪೂಜಾರಿ ಅವರು ತಟ್ಟೆಗೆ ಅಕ್ಕಿ ಹಾಕೊಂಬ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಈ ಗಾಳಿಯಲ್ಲಿ ಹೋಗ್ತಾ ಇದ್ದೀನಿ. ಭಟ್ರ ಹತ್ರ ಒಂದು ಅಕ್ಕಿ ಹಾಕ್ಸ್ಕೊಂಡ್ಬರ್ಬೇಕು. ಅಂಕಲ್ ಹ್ಞೂ ಒಂದ್ ಸ್ವಲ್ಪ ಕೊಡಿ, ಇದ್ರ ತುಂಬಾ ಕೊಟ್ಟಿರ್ತೀರಾ? ಪೂಜಾರಿಗಳು ಅಲಂಕಾರನ ಒಂದ್ ಮಟ್ಟಕ್ಕೆ ಮುಗಿಸಿದ್ರು.
ಗುಡೆಮಾರ್ನಳ್ಳಿಯಿಂದ ದೇವ್ರೇನೋ ಬಂತು, ಆದ್ರೆ ದೇವ್ರ ಬರಕ್ ಒಂದ್ ಕರ್ನ ಹರೆ ಹೊಡಿಯೋರು, ಯಾಕಂದ್ರೆ ಆ ಸಖತ್ತಾಗಿ ಹೊಡೆದ್ ಸೌಂಡ್ಗೆ ಎದ್ನೋ ಬಿದ್ನೋ ಅಂತ ನಾನಂತೂ ಕೆಳಗಡೆ ಅಂತೂ ಹೋದೆ. ಕಳಶ ಮತ್ತೆ ಆರತಿ ಉಪಕರಣ ತಗೊಂಡು ಎಲ್ಲಾರು ದೊಡ್ಡವರಿಂದ ಚಿಕ್ಕ ಮಕ್ಳು ಎಲ್ಲ ಹೆಣ್ಮಕ್ಳು ನಿಂತ್ಕೊಂಡು ಒಂದ್ ಪೋಸ್ ಅಂತೂ ಕೊಟ್ವಿ ಫೋಟೋಗೆ. ಸೀರೆಲೆ ಎಲ್ಲ ಮುದ್ದ ಕಾಣ್ತಾ ಇದೀವಲ್ವಾ, ಹರೆಯವ್ರ ಮುಂದೆ ನಾವಿಂದೆ ಆರತಿ ಹೊತ್ಕೊಂಡು ಹರೆಯವ್ರನ್ನ ಫಾಲೋ ಮಾಡ್ಕೊಂಡು ದೇವ್ರ ಹತ್ರ ಅಂತೂ ತಲುಪಿದ್ವಿ. ಅಪ್ಪ ಅಮ್ಮ ಕಳಶನ ನನ್ ಕೈಲಿ ವರ್ಷ ಕೈಲಿ ಒರ್ಸಿದ್ರು. ನಾವು ಫಸ್ಟ್ ಟೈಮ್ ಕಳಶ ಹೊತ್ಕೊಂಡಿದ್ವಿ, ಮನ್ಸಲ್ಲಿ ಒಂಚೂರು ಭಯ ಇತ್ತು, ಆದ್ರೆ ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ದೇವಸ್ಥಾನ ತಲುಪಿದ್ವಿ. ದೇವ್ರ ನೋಡಕ್ಕೆ ಅಲ್ಲಿದ್ದ ಗ್ರಾಮದ ಜನ ಎಲ್ಲ ಬಂದು ದೇವಸ್ಥಾನ ಮುಂದೆ ಕಾಯ್ತಾ ಇದ್ರು. ಭಕ್ತಾದಿಗಳಿಗೆ ಪ್ರಸಾದ ಕೊಟ್ಟು ದೇವ್ರಿಗೆ ಆರತಿ ತೆಗೆಯೋ ಕಾರ್ಯಕ್ರಮ ಮುಂದುವರ್ಸ್ಕೊಂಡ್ರು. ಅಮ್ಮ ಅಜ್ಜಿ ಚಿಕ್ಕಮ್ಮ ಆರತಿ ಅಂತೂ ತೆಗೆದ್ರು ದೇವ್ರಿಗೆ. ಇನ್ಯಾಕ್ ತಡ, ನಮ್ಮೂರಿಗೆ ದೇವ್ರು ಬಂದ್ಮೇಲೆ ದೇವ್ರ ಒಂದೆರಡು ಹೆಜ್ಜೆ ಆಗ್ದಿರೋ ಹೊರಡುತ್ತಾ. ನಲ್ಲಿ ಕೆಂಪಮ್ಮ ಹಾಗೂ ಶನೇಶ್ವರ ಸ್ವಾಮಿನ ನಮ್ಮೂರಲ್ಲಿ ಒಂದು ಚಿಕ್ಕ ಮೆರವಣಿಗೆ ಮಾಡಿಸಿ ಮನೆಗಂತೂ ಕರ್ಕೊಂಡು ಹೋದ್ವಿ. ಇನ್ನು ಗೃಹ ಪ್ರವೇಶ ಬಗ್ಗೆ ಹೇಳಕ್ಕೆ ಇನ್ನು ತುಂಬಾ ಇದೆ, ಅದೆಲ್ಲ ಮಿಸ್ ಮಾಡ್ಕೊಂಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.